ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದ್ರೆ, ಕರ್ನಾಟಕದಲ್ಲೇ ಕನ್ನಡ ಭಾಷೆಯ ಅಸ್ತಿತ್ವಕ್ಕೋಸ್ಕರ ಹೋರಾಡಬೇಕು, ಧ್ವನಿ ಎತ್ತುವವರೆಗೂ ಕೂಡ ಬಂದಿದೆ. ಈಗಾಗಲೇ ಒಂದು ಕಡೆಯಿಂದ ಗಮನಿಸ್ತಾ ಇದ್ದೀರಿ, ಕನ್ನಡದಲ್ಲಿ ಬೋರ್ಡ್ ಹಾಕಿ ಅಂತ ಕನ್ನಡ ಪರ ಸಂಘಟನೆಗಳು ಹೋರಾಡ್ತಾ ಇದ್ದಾವೆ, ಧ್ವನಿ ಎತ್ತಾ ಇದ್ದಾವೆ, ಇಂಥದ್ದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದೀವಿ. ಬೇರೆ ರಾಜ್ಯಗಳಲ್ಲಿ ಇಂತಹ ಪರಿಸ್ಥಿತಿ ಇಲ್ಲ. ಆದರೆ ಕರ್ನಾಟಕದಲ್ಲಿ ಮಾತ್ರ ಈ ಕನ್ನಡದ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಿಕ್ಕೆ ಅಥವಾ ಕನ್ನಡವನ್ನು ಹೆಚ್ಚೆಚ್ಚು ಪಸರಿಸೋದಿಕ್ಕೆ ನಾವು ಹೋರಾಡಬೇಕಾದಂಥ ಪರಿಸ್ಥಿತಿ ಮತ್ತೆ ಮತ್ತೆ ಉದ್ಭವ ಆಗ್ತಾ ಇದೆ. ಅದಕ್ಕೆ ಕಾರಣ ಅಂದ್ರೆ, ಹಿಂದಿನಿಂದಲೂ ಕೂಡ ಒಂದು ಮಾತನ್ನ ಹೇಳ್ತಾರೆ ಕನ್ನಡಿಗರ ಕುರಿತಾಗಿ, ಕನ್ನಡಿಗರು ಅತ್ಯಂತ ವಿಶಾಲ ಹೃದಯದವರು ಅಂತ. ನಾವು ವಿಶಾಲ ಹೃದಯದಿಂದ ಎಲ್ಲರನ್ನೂ welcome ಮಾಡಿ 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 ಇವತ್ತು ನಮ್ಮ ಪರಿಸ್ಥಿತಿಯನ್ನ ಇಲ್ಲಿಯವರೆಗೆ ತಂದುಕೊಂಡಿದ್ದೇವೆ. ಯಾಕೆ ಈ ಪೀಠಿಕೆಯನ್ನು ಹಾಕ್ತಿದ್ದೀನಂದ್ರೆ, ಸದ್ಯ ಕಾಟೇರ ಸಿನಿಮಾದ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ. ನಟ ದರ್ಶನ್ ಅಭಿನಯದ ಸಿನಿಮಾ ಇತ್ತೀಚೆಗಷ್ಟೇ ಟ್ರೇಲರ್ ಕೂಡ ರಿಲೀಸ್ ಆಗಿತ್ತು. ಟ್ರೇಲರ್ ನೋಡ್ತಾ ಇದ್ರೆ ಈ ಸಿನಿಮಾದಲ್ಲಿ ಏನೋ ಇದೆ ಎನ್ನುವಂಥ ಭಾವನೆ ಎಲ್ರಿಗೂ ಕೂಡ ಬರ್ತಾ ಇದೆ. ಅಂದ್ರೆ ಅತ್ಯಂತ ಪ್ರಾಮಿಸಿಂಗ್ ಹಾಗೆ ಬಹು ನಿರೀಕ್ಷಿತ ಸಿನಿಮಾ ಈ ಕಾಟೇರ ಸಿನಿಮಾ. ಯಾಕೆ ಈಗ ಕಾಟೇರ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಈ ಹಿಂದೆ ಹೊಸ ಹೊಸ ನಟರು ಅಥವಾ ಒಂದಷ್ಟು ಬೇರೆ ಬೇರೆ ಸಿನಿಮಾಗಳೆಲ್ಲವೂ ಕೂಡ ಥಿಯೇಟರ್ಗೋಸ್ಕರ ಕರ್ನಾಟಕದಲ್ಲಿ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹೇಗಾಗ್ಬಿಟ್ಟಿದೆ ಅಂದ್ರೆ, ಕರ್ನಾಟಕದಲ್ಲಿ ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಹೀಗೆ ಎಲ್ಲಾ ಭಾಷೆಯ ಸಿನಿಮಾಗಳು ಕೂಡ ಬಹುತೇಕ ಥಿಯೇಟರ್ಗಳನ್ನು ಆಕ್ರಮಿಸಿಕೊಳ್ಳುವಂಥ ಕಾರಣಕ್ಕಾಗಿ ಕನ್ನಡದ ಸಿನಿಮಾಗಳು ಥಿಯೇಟರ್ಗೋಸ್ಕರ ಒದ್ದಾಡುವಂಥ ಪರಿಸ್ಥಿತಿ ಇದೆ. ಹೊಸ ನಟರಿಗೆ ಇಂತಹ ಸಮಸ್ಯೆ ಮತ್ತೆ ಮತ್ತೆ ಆಗ್ತಾ ಇದೆ. ಪಾಪ ಅವರು ಅನುಭವಿಸ್ತಾನೆ ಇದ್ದಾರೆ ಆ ನೋವನ್ನ. ಇನ್ನು ಹೊಸ ಹೊಸ ತಂಡಗಳಿಗೂ ಕೂಡ ಇಂತಹ ಸಮಸ್ಯೆ ಎಲ್ಲವೂ ಕೂಡ ಆಗ್ತಾ ಇದೆ. ಆದರೆ ಬಹಳ ಬೇಸರದ ವಿಚಾರ ಅಂದ್ರೆ, ಕನ್ನಡದ ಸೂಪರ್ ಸ್ಟಾರ್ ದರ್ಶನ್ ಸಿನಿಮಾ ಕಾಟೇರಾಗೂ ಕೂಡ ಅಂಥದ್ದೇ ಪರಿಸ್ಥಿತಿ ಎದುರಾಗಿದೆ. ಒಂದು ರೀತಿಯಲ್ಲಿ ಕಾಟೇರ ಸಿನಿಮಾಗೆ ಇದು ಅನ್ಯಾಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ KG ರಸ್ತೆಯಲ್ಲಿ ಒಂದಷ್ಟು ಥಿಯೇಟರ್ಗಳನ್ನ ನಾವು ಮೇನ್ ಥಿಯೇಟರ್ ಅಂತ ಕರಿತೀವಿ. ಅಂದ್ರೆ ಇತ್ತೀಚೆಗೆ ಆ ಮೇನ್ ಥಿಯೇಟರ್ ಕಾನ್ಸೆಪ್ಟ್ ಹೊರಟೋಗ್ತಾ ಇದೆ. ಆದ್ರೂ ಕೂಡ ಅಭಿಮಾನಿಗಳಿಗೆ ಒಂದಷ್ಟು ಥಿಯೇಟರ್ಗಳ ಜೊತೆಗೆ ಎಮೋಷನಲ್ ಆದಂಥ ಕನೆಕ್ಷನ್ ಇರುತ್ತೆ. ಅಂತಹ ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆದ್ರೆ ಖುಷಿ ಅಥವಾ ನಾವು ಬೇರೆ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಭಿಮಾನಿಗಳು ಅಂದ್ಕೊಳ್ತಾರೆ. ಉದಾಹರಣೆಗೆ KG ರಸ್ತೆಯಲ್ಲಿರುವಂಥ ನರ್ತಕಿ ಆಗಿರಬಹುದು, ಸಂತೋಷ್ ಆಗಿರಬಹುದು. ಕೇವಲ ನರ್ತಕಿ ಸಂತೋಷ್ ಮಾತ್ರ ಅಲ್ಲ, ನರ್ತಕಿ, ಸಂತೋಷ್, ಭೂಮಿಕಾ, ಅನುಪಮ ಇವೆಲ್ಲವೂ ಕೂಡ ಅಲ್ಲಿರುವಂಥ ಮೇನ್ ಥಿಯೇಟರ್. ಆದರೆ ಹೆಚ್ಚು ಅಭಿಮಾನಿಗಳು ಕನೆಕ್ಟ್ ಆಗೋದು ಈ ನರ್ತಕಿ ಮತ್ತೆ ಸಂತೋಷ್ ಥಿಯೇಟರ್ಗಳ ಜೊತೆಗೆ. ಆದರೆ ಕಾಟೇರ ಸಿನಿಮಾಗೆ ಈ ಎರಡೂ ಥಿಯೇಟರ್ ಕೂಡ ಸಿಕ್ಕಿಲ್ಲ, ನರ್ತಕಿಯೂ ಸಿಕ್ಕಿಲ್ಲ, ಹಾಗೆ KG ರಸ್ತೆಯ ಮತ್ತೊಂದು ಪ್ರಮುಖ ಥಿಯೇಟರ್ ಆಗಿರುವಂಥ ಸಂತೋಷ್ ಕೂಡ ಸಿಕ್ಕಿಲ್ಲ. ಅದರಲ್ಲೂ ಕೂಡ ದರ್ಶನ್ ಅವರ ಸಿನಿಮಾಗಳಿಗೆ ಈ ನರ್ತಕಿ ಅತ್ಯಂತ ಲಕ್ಕಿಯೆಸ್ಟ್ ಥಿಯೇಟರ್ ಅಂತ ಕರೆಯಲಾಗುತ್ತೆ. ಜೊತೆಗೆ ದರ್ಶನ್ ಅವರ ಸಾಕಷ್ಟು ಸಿನಿಮಾಗಳು ಅಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗಿದೆ. ಜೊತೆಗೆ ನರ್ತಕಿಯಲ್ಲಿ ರಿಲೀಸ್ ಆದಾಗ ಅಭಿಮಾನಿಗಳು ಸೆಲೆಬ್ರೇಷನ್ ಮಾಡುವಂಥ ರೀತಿಯೇ ಬೇರೆ ರೀತಿಯಲ್ಲಿ ಇರುತ್ತೆ. ಜೊತೆಗೆ ದರ್ಶನ್ ಅವರಿಗೂ ಕೂಡ ನರ್ತಕಿ ಜೊತೆಗೆ ಒಂದು ವಿಶೇಷವಾದಂಥ ಬಾಂಧವ್ಯ, ಎಮೋಷನಲ್ ಕನೆಕ್ಷನ್ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಆ ಎರಡೂ ಥಿಯೇಟರ್ನಲ್ಲೂ ಕೂಡ ಸಿನಿಮಾಗೆ ಅವಕಾಶ ಸಿಕ್ಕಿಲ್ಲ. ಸದ್ಯ ನರ್ತಕಿಯವರು ಬೇರೆ ಬೇರೆ ಕಾರಣಗಳನ್ನು ಹೇಳ್ತಿದ್ದಾರೆ.
ನಾವು ಇಂತಿಷ್ಟು ಅಂತೇಳಿ ಹಣವನ್ನ ಕೊಟ್ಟಿದ್ವಿ, ಆದ್ರೆ ಅನುಪಮದವ್ರು ಜಾಸ್ತಿ ಕೊಟ್ಟರು, ಈ ಕಾರಣಕ್ಕಾಗಿ ಅಲ್ಲಿ ರಿಲೀಸ್ ಮಾಡಿದ್ರು, ಹಾಗೆ ಹೀಗೆ ಅಂತ. ಆದ್ರೆ ಅದು ಮೇಲ್ನೋಟಕ್ಕೆ ಕತೆ ಹೇಳ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಅಸಲಿ ಕಾರಣ ಏನಪ್ಪಾ ಅಂದ್ರೆ, ನರ್ತಕಿಯಲ್ಲಿ ಸಲಾರ್ ಕನ್ನಡ ವರ್ಷನ್ ಇದೆ, ಸಂತೋಷ್ನಲ್ಲಿ ಸಲಾರ್ ತೆಲುಗು ವರ್ಷನ್ ಇದೆ, ಮತ್ತೊಂದು ಭೂಮಿಕಾದಲ್ಲಿ ಸಲಾರ್ ಹಿಂದಿ ವರ್ಷನ್ ಸಿನಿಮಾ ಇದೆ. ಎಲ್ಲ ಕಡೆಗಳಲ್ಲೂ ಕೂಡ ಮೂಲ ತೆಲುಗಿನ ಸಲಾರ್ ಸಿನಿಮಾ, ಅಂದ್ರೆ ತೆಲುಗಿನಲ್ಲಿ ರೆಡಿಯಾಗಿರುವಂಥ ಸಲಾರ್ ಸಿನಿಮಾ ಬೇರೆ ಬೇರೆ ಭಾಷೆಯಲ್ಲಿ ಈ ಎಲ್ಲ ಥಿಯೇಟರ್ಗಳನ್ನು ಕೂಡ ಆಕ್ರಮಿಸಿಕೊಂಡು ಬಿಟ್ಟಿದೆ. ಸಲಾರ್ಗೋಸ್ಕರ ಕಾಟೇರ ಅನುಪಮಾಗೆ ಶಿಫ್ಟ್ ಆಗುವಂಥ ಪರಿಸ್ಥಿತಿ ಎದುರಾಗಿದೆ. ಸದ್ಯ ಕಾಟೇರಾಗೆ ಮೇನ್ ಥಿಯೇಟರ್ ಯಾವುದಪ್ಪ ಅಂದ್ರೆ ಅನುಪಮ ಥಿಯೇಟರ್. ನರ್ತಕಿಯಲ್ಲೂ ಸಿಕ್ಕಿಲ್ಲ, ಸಂತೋಷ್ನಲ್ಲೂ ಸಿಕ್ಕಿಲ್ಲ, ಭೂಮಿಕಾದಲ್ಲೂ ಕೂಡ ಸಿಕ್ಕಿಲ್ಲ. ಕೊನೆವರೆಗೂ ಅಭಿಮಾನಿಗಳು ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಕೊನೆಯ ಕ್ಷಣದಲ್ಲಿ ನರ್ತಕಿಯಲ್ಲಿ ಏನಾದರೂ ಅವಕಾಶ ಸಿಗಬಹುದು, ಸಲಾರ್ ಈಗಾಗಲೇ ಸಂತೋಷನಲ್ಲೂ ಕೂಡ ಇದೆ, ಜೊತೆಗೆ ಭೂಮಿಕಾದಲ್ಲೂ ಕೂಡ ಇದೆ, ಹೀಗಾಗಿ ನರ್ತಕಿಯಲ್ಲಿ ತೆಗೆದು ಕನ್ನಡ ಸಿನಿಮಾ ಆಗಿರುವಂಥ ಕಾಟೇರಾಗೆ ಅವಕಾಶವನ್ನ ಮಾಡಿಕೊಡಬಹುದು ಅಂತ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿತ್ತು. ಆದರೆ ಅಂಥದ್ದು ಆಗಿಲ್ಲ, ಕಾಟೇರಾಗೆ ಅಲ್ಲಿ ಅವಕಾಶ ಸಿಕ್ಕಿಲ್ಲ. ಏನು ಹೇಳಬೇಕು ಹೇಳಿ? ಓರ್ವ ಸೂಪರ್ ಸ್ಟಾರ್ ಸಿನಿಮಾ, ಅಪ್ಪಟ ಕನ್ನಡದ ಸಿನಿಮಾ, ಮಣ್ಣಿನ ಸೊಗಡಿನ ಸಿನಿಮಾ, ಪರಭಾಷೆಯ ಒಂದು ಸಿನಿಮಾದ ಜೊತೆಗೆ ಥಿಯೇಟರ್ಗೋಸ್ಕರ ಫೈಟ್ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಹೊಸ ನಟ, ಹೊಸ ತಂಡ ಇಂಥದ್ದೆಲ್ಲವೂ ಆದಾಗ ಅದು ಸರ್ವೇ ಸಾಮಾನ್ಯ. ಆದರೆ ದರ್ಶನ್ರ ಸ್ಟಾರ್ಡಮ್ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಯಾವ ಪರಿಯಾಗಿ ಬೆಳೆದು ನಿಂತಿದ್ದಾರೆ ಗೊತ್ತಿದೆ. ಆದರೆ ಅವರ ಸಿನಿಮಾ ಇದೀಗ ಫೈಟ್ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ. ನೀವು ಯೋಚನೆ ಮಾಡಿ, ಈಗ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದೇ ಆಂಧ್ರ ಪ್ರದೇಶದಲ್ಲೋ ಅಥವಾ ತಮಿಳುನಾಡಿನಲ್ಲೋ ಅಲ್ಲಿ ಯಾರ್ದೋ ಒಬ್ರು ಸೂಪರ್ ಸ್ಟಾರ್ ಸಿನಿಮಾ ಬರ್ತಿದೆ ಅಂತ ಇಟ್ಕೊಳ್ಳಿ. ಆ ಸೂಪರ್ ಸ್ಟಾರ್ ಸಿನಿಮಾ ಬರುವಂಥ ಸಂದರ್ಭದಲ್ಲಿ ಕನ್ನಡದ ಯಾವುದಾದ್ರೂ ಒಂದು ಸಿನಿಮಾ ಅಲ್ಲಿ ಮೇನ್ ಥಿಯೇಟರ್ನಲ್ಲಿ ಇದ್ದಿದ್ರೆ ಆರಾಮಾಗಿ ಆ ಸಿನಿಮಾವನ್ನು ತೆಗೆದು ಅಲ್ಲಿಯ ಸೂಪರ್ ಸ್ಟಾರ್ ಸಿನಿಮಾವನ್ನು ಅಲ್ಲಿ ಹಾಕ್ತಾ ಇದ್ರು. ಆದರೆ ನಮ್ಮಲ್ಲಿ ಹಾಗಾಗೋದಿಲ್ಲ. ಯಾಕಂದರೆ ಹಿಂದಿನಿಂದಲೂ ಕೂಡ ಈ ಪರಭಾಷಾ ಸಿನಿಮಾಗಳಿಗೆ ಮಣೆ ಹಾಕಿ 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 ಇವತ್ತು ಇಡೀ ಕರ್ನಾಟಕದಾದ್ಯಂತ ಥಿಯೇಟರ್ಗಳನ್ನು ಈ ಪರಭಾಷಾ ಸಿನಿಮಾಗಳು ಆರಾಮಾಗಿ ಆಕ್ರಮಿಸಿಕೊಳ್ತಾ ಇದ್ದಾವೆ. ಬೇಕಾದಷ್ಟು ಹಣವನ್ನು ಕೂಡ ಆ ಪರಭಾಷಾ ಸಿನಿಮಾಗಳು ದುಡಿತಾ ಇದ್ದಾವೆ. ನಾನು ಪರಭಾಷಾ ಸಿನಿಮಾಗಳು ಬರಲೇಬಾರ್ದು ಅಂತ ಅನ್ನುವಂಥ ಮಾತನ್ನು ಹೇಳ್ತಾ ಇಲ್ಲ. ಸಿನಿಮಾ ಚೆನ್ನಾಗಿದ್ರೆ ಜನ ನೋಡಿಯೇ ನೋಡ್ತಾರೆ. ಅದು ಯಾವ ಭಾಷೆ ಆಗಿರ್ಬೋದು, ಏನು ಬೇಕಾದರೂ ಆಗಿರ್ಬೋದು, ಯಾವ ಸ್ಟಾರ್ ಬೇಕಾದ್ರೂ ಇರ್ಬೋದು, ಜನ ನೋಡಿಯೇ ನೋಡ್ತಾರೆ. ಆದರೆ ಈ ಸಂದರ್ಭ ಬೇರೆ. ಕಾಟೇರ ಅತ್ಯಂತ ಬಹುನಿರೀಕ್ಷಿತ ಸಿನಿಮಾ. ಕಾಟೇರಾಗೆ ಎಲ್ಲ ಥಿಯೇಟರ್ಗಳನ್ನು ಕೊಟ್ಟುಬಿಡಿ, ಸಲಾರ್ ಸಿನಿಮಾವನ್ನು ಕಿತ್ತು ಒಗೆದು ಬಿಡಿ ಅಂತ ಯಾರೂ ಕೂಡ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ನರ್ತಕಿ ಮೇನ್ ಥಿಯೇಟರ್ನ ಕಾಟೇರಾಗೆ ಕೊಡಬೇಕಿತ್ತು ಅನ್ನೋದು ಇಲ್ಲಿ ಅಭಿಮಾನಿಗಳ ಆಗ್ರಹ ಆಗಿದೆ. ನರ್ತಕಿಯರು ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಾವು 20 ಲಕ್ಷ ಹೇಳಿದ್ವಿ, ಆದರೆ ಅನುಪಮದವ್ರು 35 ಲಕ್ಷ ಹೇಳಿದಂಥ ಕಾರಣಕ್ಕಾಗಿ ಅನುಪಮಗೆ ಶಿಫ್ಟ್ ಆಯಿತು, ಹಾಗೆ ಹೀಗೆ ಅಂತ ಅದು ಒಂದು ರೀತಿಯಲ್ಲಿ ತೇಪೆ ಹಚ್ಚುವಂಥ ಕೆಲಸವನ್ನ ಮಾಡ್ತಿದ್ದಾರೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅವರು ಸಲಾರನ್ನ ತೆಗೆಯೋದಿಕ್ಕೆ ರೆಡಿ ಇಲ್ಲ. ಯೋಚನೆ ಮಾಡಿ, KG ರಸ್ತೆಯ ಅಂದರೆ ಬೆಂಗಳೂರಿನ ಹೃದಯ ಭಾಗದ ಪ್ರಮುಖ 3 ಥಿಯೇಟರ್ಗಳು ಕೂಡ, ನರ್ತಕಿ, ಸಂತೋಷ್, ಭೂಮಿಕಾ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಕಾಟೇರ ತುಂಬಿ ತುಳುಕಬೇಕಾಗಿತ್ತು. ಅದರ ದುರಂತ ಅಂದರೆ ಪರಭಾಷಾ ಸಿನಿಮಾ ಆಗಿರುವಂಥ ಕನ್ನಡಿಗರ ನಿರ್ದೇಶಕರಾಗಿರಬಹುದು, ಕನ್ನಡಿಗರ ನಿರ್ಮಾಣ ಸಂಸ್ಥೆ ಆಗಿರ್ಬೋದು, ಏನೇ ಆಗಿರಬಹುದು, ಅದರ ಸಲಾರ್ ಮೂಲ ನಮ್ಮ ಸಿನಿಮಾ ಅಲ್ಲ. ಸಲಾರ್ ಮೂಲ ತೆಲುಗಿನ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ. ಈ ಪ್ಯಾನ್ ಇಂಡಿಯಾ ಸಿನಿಮಾ ಆಕ್ರಮಿಸಿಕೊಂಡು ಬಿಟ್ಟಿದೆ. ಅದರಲ್ಲೂ ಕೂಡ ಕಾಟೇರ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಅಪ್ಪಟ ಕನ್ನಡ ಸಿನಿಮಾ. ಆದರೆ ಕರ್ನಾಟಕದಲ್ಲೇ ಈ ರೀತಿ ಥಿಯೇಟರ್ ಸಮಸ್ಯೆಯನ್ನ ಫೇಸ್ ಮಾಡುವ ಹಾಗಾಗಿದೆ. ಇದು ನಮ್ಮ ದುರಂತ. ಈಗಲೂ ಕೂಡ ಯಾರು ಧ್ವನಿ ಎತ್ತಿಲ್ಲ ಅಂತಾದ್ರೆ, ಎಲ್ಲಾ ಸ್ಟಾರ್ಗಳು ಸೈಲೆಂಟ್ ಆಗಿದ್ರು ಅಂತಾದ್ರೆ, ಇವತ್ತು ಕಾಟೇರಾಗೆ ಆದಂಥ ಪರಿಸ್ಥಿತಿ ನಾಳೆ ಇನ್ನೊಬ್ಬರಿಗೆ ಆಗಬಹುದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲೇ ರೆಡಿ ಆಗ್ತಿರುವಂಥ ಸಿನಿಮಾಗಳು back to back, back to back ಬರ್ತಾ ಇದ್ದಾವೆ. ಈಗ ಸಲಾರ್ ಆಯಿತು, ಸಲಾರ್ ಮುಗಿತಾ ಇದ್ದಾಗ ಇನ್ಯಾವುದೋ ಒಂದು ದೊಡ್ಡ ಸಿನಿಮಾ ಬರುತ್ತೆ. ಅದು ಕೂಡ ಕರ್ನಾಟಕದ ಬೆಂಗಳೂರಿನ KG ರಸ್ತೆಯ ಪ್ರಮುಖ ಎಲ್ಲ ಥಿಯೇಟರ್ಗಳನ್ನು ಕೂಡ ಆಕ್ರಮಿಸ್ಕೊಂಡು ಬಿಡುತ್ತೆ. ಬರೀ ಅವರೇ ಆ ಮೇನ್ ಥಿಯೇಟರ್ಗಳನ್ನು ಆಕ್ರಮಿಸ್ಕೊಳ್ತಾ ಹೋಗ್ಬಿಟ್ರೆ ಅಪ್ಪಟ ಕನ್ನಡದ ಸಿನಿಮಾಗಳು ಏನು ಮಾಡಬೇಕು? ಜನ ಎಲ್ಲಿ ಹೋಗಿ ಸಿನಿಮಾವನ್ನು ನೋಡಬೇಕು ಅಥವಾ ಜನ ಯಾವ ಥಿಯೇಟರ್ನಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಅಟ್ಲೀಸ್ಟ್ ನರ್ತಕಿಯಲ್ಲಿ ಒಂದು ವಾರ ಅವಕಾಶವನ್ನು ಮಾಡಿಕೊಡ್ಬಹುದಿತ್ತು. ಜನರ ರೆಸ್ಪಾನ್ಸ್ ಹೇಗಿದೆ, ಏನು ಎತ್ತ ಅಂತೇಳಿ ಆನಂತರ ಅವ್ರ ಲಾಭದ ಲೆಕ್ಕಾಚಾರ ಇನ್ನೊಂದು ಅದೆಲ್ಲವೂ ಕೂಡ ಮಾಡಬಹುದಿತ್ತು. ಆದರೆ ಇದು ನಿಜವಾಗ್ಲೂ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರ ಆಚೆಗೆ ಕಾಟೇರ ಸಿನಿಮಾ ಬಗ್ಗೆ ಒಂದಷ್ಟು ಪಾಸಿಟಿವ್ ವಿಚಾರ, ಒಳ್ಳೆ ವಿಚಾರಗಳನ್ನು ಕೂಡ ಗಮನಿಸ್ತಾ ಹೋಗೋಣ. ಎಷ್ಟರ ಮಟ್ಟಿಗೆ ನಿರೀಕ್ಷೆಯನ್ನು ಹುಟ್ಟು ಹಾಕಿದೆ ಅಂದರೆ, ಕಾಟೇರ ಸಿನಿಮಾ ರಿಲೀಸ್ ಆಗೋಕ್ಕೂ ಮುನ್ನವು ಯೋಚನೆ ಮಾಡಬೇಕಾಗಿದೆ, ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ. ಅವ್ರು ಪ್ಯಾನ್ ಇಂಡಿಯಾ ಅಂತ ಹೇಳ್ಕೊಂಡು ಇಲ್ಲ, ಅಪ್ಪಟ ಕನ್ನಡ ಸಿನಿಮಾ ಅಂತ ಹೇಳ್ತಿದ್ದಾರೆ. ಕರ್ನಾಟಕದಲ್ಲಿ ಮಾತ್ರ ರಿಲೀಸ್, ಅದರ ಹೊರತಾಗಿ ಒಂದಷ್ಟು ಹೊರದೇಶಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಅಡ್ವಾನ್ಸ್ ಬುಕ್ಕಿಂಗ್ನಿಂದಲೇ 1 ಕೋಟಿಯಷ್ಟು ಹಣವನ್ನು ಈಗಾಗಲೇ ದುಡಿಮೆ ಮಾಡಿದೆ. ಇದು ಸಾಮಾನ್ಯವಾದಂಥ ಮೊತ್ತ ಅಲ್ಲ. ಮತ್ತೆ ಮತ್ತೆ ಹೇಳ್ತೀನಿ, ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ. 50,000ಕ್ಕೂ ಅಧಿಕ ಟಿಕೆಟ್ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ ಅಡ್ವಾನ್ಸ್ ಬುಕ್ಕಿಂಗ್ ಮೂಲಕವೇ. ಇದು ಕೂಡ ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಒಂದೊಳ್ಳೆ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಕಾಂತಾರ ಆದ ನಂತರ ಯಾವ ಸಿನಿಮಾವೂ ಕೂಡ ಈ ಪರಿಯಾಗಿ ಸದ್ದು ಮಾಡಿರಲಿಲ್ಲ. ಆದರೆ ಇದೀಗ ಕಾಟೇರ ಈ ಪರಿಯಾಗಿ ಸದ್ದು ಮಾಡ್ತಾ ಇದೆ. ಒಂದಷ್ಟು ಕಡೆಗಳಲ್ಲಿ ಮಧ್ಯರಾತ್ರಿ 12 ಗಂಟೆಯಿಂದಲೇ ಶೋ ಆರಂಭ ಆಗ್ತಿದೆ. ಮೈನ್ ಥಿಯೇಟರ್ ಅನುಪಮದಲ್ಲಿ 3 ಗಂಟೆ, 6 ಗಂಟೆ, 10:30 ಈ ರೀತಿಯಾಗಿ ಇಡೀ ದಿನ 7 ಶೋ ಕೂಡ ನಡೆಯುತ್ತೆ. ನೋಡೋಣ ಜನರ ರೆಸ್ಪಾನ್ಸ್ ಹೇಗಿದೆ, ಸಿನಿಮಾ ಯಾವ ರೀತಿಯಾಗಿದೆ ಅಂತ. ಟ್ರೇಲರ್ ನೋಡಿದಾಗಲಂತೂ ಬಹಳ ಪ್ರಾಮಿಸಿಂಗ್ ಸಿನಿಮಾ ಅನಿಸ್ತಾ ಇದೆ. ಬಹು ನಿರೀಕ್ಷಿತ ಸಿನಿಮಾ ಅನ್ನೋದು ಎಲ್ಲರ ಲೆಕ್ಕಾಚಾರವೂ ಕೂಡ ಆಗಿದೆ. ಕಾದು ನೋಡೋಣ. ಟ್ರೇಲರ್ ನೋಡಿದಾಗ ಇನ್ನೊಂದಷ್ಟು ಸಂಗತಿಯನ್ನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಅಪ್ಪಟ ಮಣ್ಣಿನ ಸೊಗಡಿನ ಸಿನಿಮಾ, ನಮ್ಮ ಸಿನಿಮಾ, ನಮ್ಮ ಸಂಸ್ಕೃತಿ, ನಮ್ಮ ಮಣ್ಣನ್ನು ಎತ್ತಿ ಹಿಡಿಯುವಂಥ ಸಿನಿಮಾ ಎನ್ನುವಂಥ ಫೀಲ್ ಆಗ್ತಾ ಇದೆ. ಇತ್ತೀಚೆಗೆ ಅಪ್ಪಟ ಮಣ್ಣಿನ ಸೊಗಡಿನ ಸಿನಿಮಾ ಅಂದ್ರೆ ಕಾಂತಾರ ಸಿನಿಮಾ ಬಂದಿತ್ತು. ಕಾಂತಾರ ಯಾಕೆ ಆ ಪರಿಯಾದಂಥ ಗೆಲುವನ್ನು ಸಾಧಿಸ್ತು ಅಂದ್ರೆ, ನಮ್ಗೆ ಆ ಸಿನಿಮಾದ ಕಣಕಣದಲ್ಲೂ ಅನಿಸ್ತಿದ್ದು ನಮ್ಮ ಕರ್ನಾಟಕದ ಸಿನಿಮಾ, ನಮ್ಮ ಕನ್ನಡದ ಸಿನಿಮಾ, ನಮ್ಮ ಮಣ್ಣಿನ ಸೊಗಡು, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಿದ್ದಾರೆ ಅಂತ. ನಮಗೆ ಕಾಟೇರದಲ್ಲೂ ಕೂಡ ಅದು ಕಾಣಿಸ್ತಾ ಇದೆ. ಜೊತೆಗೆ ಯಾವುದೋ ಒಂದು ರೈತರ ಸಮಸ್ಯೆ ಬಗ್ಗೆಯೋ ಅಥವಾ ಕೆಳವರ್ಗದ ಜನರ ಸಮಸ್ಯೆಯನ್ನ ಎತ್ತಿ ಹಿಡಿಯುವಂಥ ಕೆಲಸ ಅಥವಾ ಜನರನ್ನ ಬಡಿದೆಬ್ಬಿಸುವಂಥ ಕೆಲಸವನ್ನ ಈ ಸಿನಿಮಾ ಮಾಡ್ತಿದೆ ಎನ್ನುವಂಥ ಫೀಲ್ ಬರ್ತಾ ಇದೆ ಟ್ರೇಲರ್ ನೋಡಿದಾಗ. ನೋಡೋಣ ಸಿನಿಮಾ ಯಾವ ರೀತಿಯಾಗಿರುತ್ತೆ ಅಂತ. ಒಂದು ವೇಳೆ ನೀವೇನಂತೀರಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಈ ಥಿಯೇಟರ್ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ವಾದ ಏನು? ಹಾಗೆ ಕರ್ನಾಟಕದಲ್ಲಿ ಕನ್ನಡಿಗರು ಕನ್ನಡದ ಅಸ್ಮಿತೆಗೋಸ್ಕರ ಹೋರಾಡುವಂಥ ಪರಿಸ್ಥಿತಿ ಬಂದಿದೆಯಲ್ಲ, ಇದಕ್ಕೆ ಯಾರು ಕಾರಣ ಅನ್ಸುತ್ತೆ ನಿಮಗೆ? ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you video ನೋಡಿದ್ದಕ್ಕಾಗಿ.